ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ಮನೆಯಲ್ಲಿ ಡೀಪ್ ಕ್ಲೀನಿಂಗ್ ಮಾಡೋದಕ್ಕೆ ಮನೆಯಲ್ಲಿ ಒಂದು ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಅಡುಗೆ ಮನೆಯಿಂದ ಹಿಡಿದು ಕಿಚನಿಂದ ಟಾಯ್ಲೆಟ್ ರೂಮ್ವರೆಗೂ ಯಾವ ರೀತಿ ನಾವು ಇಷ್ಟು ಸ್ಮಾಲ್ ಲಿಕ್ವಿಡಲ್ಲಿ ಕ್ಲೀನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ ನೋಡಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ವಿಮ್ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ಗಿನ್ನ ಸ್ವಲ್ಪ ಕಡಿಮೆ ನಾನು ಇಲ್ಲಿ ಬೇಕಿಂಗ್ ಸೋಡಾ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟ ನಾನು ಯೂಸ್ ಮಾಡ್ತಾ ಇರೋದು. ಇದು ನಾವು ಇಡೀ ಕಿಚನ್ದು ಕೌಂಟರ್ ಟಾಪ್ ಆಗ್ಬೋದು, ಟೈಲ್ಸು ಪ್ರತಿಯೊಂದೂ ನಾನು ಕ್ಲೀನ್ ಇಷ್ಟೇ ಲಿಕ್ವಿಡಲ್ಲಿ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಯಾಕೆ ಅದು ಡೈರೆಕ್ಟಾಗಿ ನಾವು ವಿಮ್ ಲಿಕ್ವಿಡ್ನೇ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ನಮಗೆ ವಿಮ್ ಲಿಕ್ವಿಡ್ಡು ನಮಗೆ ಬೇಕಾಗುತ್ತೆ. ಆದರೆ ಇಲ್ಲಿ ಬರೀ 1 ಟೇಬಲ್ ಸ್ಪೂನ್ ವಿಮ್ ಲಿಕ್ವಿಡಲ್ಲಿ ಮತ್ತು ಸ್ವಲ್ಪ ನಾನು ಬೇಕಿಂಗ್ ಸೋಡಾ ಹಾಕಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಬೇಕಿಂಗ್ ಸೋಡಾ ನಾವು ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಕೌಂಟರ್ ಟಾಪ್ ಮೇಲೆ ಆಗ್ಬೋದು, ಟೈಲ್ಸ್ ಮೇಲೆ ಆಗ್ಬೋದು, ಎಷ್ಟೇ ಹಳೆ ಕರೆ ಕೂತಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಫಸ್ಟು ನಾನು ಮಿಕ್ಸಿನ ಕ್ಲೀನ್ ಮಾಡ್ಕೊತೀನಿ. ಎಷ್ಟು ಸ್ವಲ್ಪ ಗಲೀಜಾಗಿದೆ ನೋಡಿ ಇದು. ಮತ್ತು ವೈಟ್ ಕಲರ್ ಆಗಿರೋದ್ರಿಂದ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಬೇಗ ಬೇಗ ಗಲೀಜಾಗ್ಬಿಡುತ್ತೆ ಇದು. ಸೊ ಇದನ್ನು ಕೂಡ ಕ್ಲೀನ್ ಮಾಡೋದಕ್ಕೇ ತುಂಬ ಟೈಮ್ ತೊಗೊತೀವಿ ನಾವು. ನೋಡಿ, ಫುಲ್ ಮೆಸ್ಸಿಯಾಗಿದೆ ನೋಡಿ ನಮ್ಮದು ಕಿಚನ್ನು. ಸ್ಮಾಲ್ ಕಿಚನ್ನೇ, ಆದರೆ ಕ್ಲೀನ್ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳ್ಳುತ್ತೆ. ಆದರೆ ನಾನಿಲ್ಲಿ ಒಂದು 3ರಿಂದ 4 ನಿಮಿಷದಲ್ಲಿ ನೋಡಿ ಪಟ ಪಟ ಅಂತ ಹೇಳ್ಬಿಟ್ಟು ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಎಷ್ಟು ಬೇಗ ಕ್ಲೀನ್ ಮಾಡಿ ತೋರಿಸ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ಫುಲ್ಲು ನಾನು ಕಿಚನ್ನ ಕ್ಲೀನ್ ಮಾಡಿ ತೋರಿಸ್ತೀನಿ. ಎಷ್ಟು ಕ್ಲೀನಾಗಿದೆ ಅಂತ ಹೇಳಿದ್ರೆ ಲಾಸ್ಟಲ್ಲಿ ವೀಡಿಯೋ ನೋಡಿದ್ರೆ ನಿಮಗೇ ಫುಲ್ ಆಶ್ಚರ್ಯ ಆಗುತ್ತೆ. ಇಷ್ಟು ಬೇಗ ಇಷ್ಟು ನೀಟಾಗಿ ಈ ಲಿಕ್ವಿಡಲ್ಲಿ ನಾವು ಕೂಡ ಕ್ಲೀನ್ ಮಾಡ್ಕೊಬೋದಾ ಇಷ್ಟು ಕಡಿಮೆ ಖರ್ಚಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ಮಿಕ್ಸಿನ ನಾನು ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೂತ್ ಬ್ರಷ್ ಹಳೇದು ವೇಸ್ಟ್ ಇತ್ತು, ಅದರಲ್ಲೂ ಕೂಡ ನಾನು ಹಾಕಿ ಕ್ಲೀನ್ ಮಾಡಿದ್ದೀನಿ. ನೋಡಿ, ಫುಲ್ಲು ಫೈನಲಿ ಕ್ಲೀನ್ ಆಗಿದ್ದಾದಮೇಲೆ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೊಸ ಮಿಕ್ಸಿ ಥರನೇ ಕಾಣಿಸ್ತಾ ಇದೆ. ಈ ರೀತಿ ನಾವು ಒಂದು ವಾರಕ್ಕೆ ಒಂದ್ಸಲನಾದ್ರೂ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಹಾಗೆ ತುಂಬ ವರ್ಷಗಳು ಕೂಡ ಬಾಳಿಕೆ ಬರುತ್ತೆ. ನೋಡಿ, ಇಲ್ಲಿ ನಾನು ಇವಾಗ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಲಿಕ್ವಿಡ್ನ ನಾನು ಇಲ್ಲಿ ಒಂದು ಸ್ಕ್ರಬ್ಬರ್ಗೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ನೋಡಿ, ಜಸ್ಟು ನಾನೇನು ತುಂಬ ಉಜ್ಜುತ್ತಿಲ್ಲ ಇಲ್ಲಿ, ನೀವೇ ನೋಡ್ತಿರ್ಬೋದು. ಜಸ್ಟು ನಾನಿಲ್ಲಿ ಸ್ಕ್ರಬ್ ಮಾಡಿಕೊಂಡು ಮತ್ತು ಒಂದು ತೇವ ಮಾಡಿಕೊಂಡು ಬಟ್ಟೆನಲ್ಲಿ ಅಷ್ಟೇ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಅಲ್ಲಲ್ಲೇ ಮಧ್ಯೆ ಸ್ವಲ್ಪ ಸ್ವಲ್ಪ ಕರೆ ಏನು ಕಟ್ಟಿದೆ ಅದನ್ನು ಕೂಡ ಅಷ್ಟೇ ಜಸ್ಟ್ ನಾನಿಲ್ಲಿ ಸ್ಕ್ರಬ್ ಮಾಡ್ತಿದ್ದೀನಿ, ಬಿಟ್ಟರೆ ತುಂಬ ಉಜ್ಜೋದು ಆ ಥರ ಎಲ್ಲ ಏನೂ ಮಾಡ್ತಿಲ್ಲ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಈ ಥರ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಏಕೆಂದರೆ ಡೈರೆಕ್ಟ್ ನಾವು ವಿಮ್ ಲಿಕ್ವಿಡ್ನ ಯೂಸ್ ಮಾಡ್ಕೊತೀವಿ ಅಂತ ಅಂದರೆ ತುಂಬ ನಮಗೆ ಖರ್ಚಾಗುತ್ತೆ. ಅದು ವಿಮ್ ಲಿಕ್ವಿಡ್ಡು ಬೇಗ ಕೂಡ ಖಾಲಿ ಆಗಿಬಿಡುತ್ತೆ. ಮತ್ತು ಅಡುಗೆ ಸೋಡಾ ಹಾಕೋದ್ರಿಂದ ಕೂಡ ನಮಗೆ ಇಲ್ಲಿ ಎಷ್ಟೇ ಹಳೇದು ಉಪ್ಪಿನ ಕರೆ ಇದ್ರೂ ಕೂಡ ಟೈಲ್ಸ್ ಎಲ್ಲ ಏನಾದರೂ ಗಲೀಜಾಗಿತ್ತು ಅಂದ್ರೂ ಕೂಡ ನಮಗೆ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತು ತುಂಬ ಟೈಮ್ ಕೂಡ ಹಿಡಿಯೋದಿಲ್ಲ, ಯಾಕೆಂದರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಇದು ತುಂಬ ಕಷ್ಟ ಆಗುತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಮನೆಯಲ್ಲಿ ಕಡೆಯಿಂದ ಕೆಲಸ ಮುಗಿಸ್ಕೊಂಡು ಬಂದ್ವಿ ಅಂದರೆ ನಾವು ಸ್ವಲ್ಪ ಸ್ಮಾರ್ಟಾಗಿ ವರ್ಕ್ ಮಾಡ್ಕೊಂಡ್ವಿ ಮನೆಯಲ್ಲಿ ಅಂತ ಹೇಳಿದ್ರೆ ಕ್ಲೀನಿಂಗ್ ಕೂಡ ನಮಗೆ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಯಾಕೆ ಅಂದರೆ ಕೆಲವರಿಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡೋದು ಅಂದ್ರೇ ಕಷ್ಟ ಆಗುತ್ತೆ. ಹೊರಗಡೆಯಿಂದ ಸುಸ್ತಾಗಿ ಬಂದಿರ್ತಾರೆ, ಯಾವಾಗಪ್ಪ ಕೆಲಸ ಎಲ್ಲ ಮುಗಿಸೋದು ಅನ್ನೋ ಟೈಮಲ್ಲಿ ಈ ರೀತಿ ನಾವು ಸ್ಮಾರ್ಟಾಗಿ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ತಲೆನೋವು ಇರೋದಿಲ್ಲ ಮತ್ತು ಆರಾಮಾಗಿರುತ್ತೆ.
ಫೈನಲಿ ನಾನು ಕ್ಲೀನ್ ಮಾಡಿದಾದಮೇಲೆ ನೋಡಿ, ಕೌಂಟರ್ ಟಾಪ್ ಮೇಲೆ ಜೋಡಿಸ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಮತ್ತು ಅಷ್ಟೇ ನೀಟಾಗಿ ಪಳ ಪಳ ಅಂತ ಕೂಡ ಟೈಲ್ಸು ಹೊಳಿತಿದೆ ನೋಡಿ. ಸ್ಟವ್ ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಇಷ್ಟೇ, ಇಷ್ಟು ಕೆಲಸಕ್ಕೆ ನಾವು ಬೇರೆ ಟೈಮಲ್ಲಾದರೆ ತುಂಬ ಟೈಮ್ ತೊಗೊತೀವಿ. ಈ ಒಂದು ಲಿಕ್ವಿಡಿಂದ ಬೇಗ ಕ್ಲೀನ್ ಆಯಿತು ನನಗೆ. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾರ್ಪಿಕ್ ಹಾಕ್ಕೊಂಡಿದ್ದೀನಿ. ನಾವು ಬಾತ್ರೂಮ್ನ ಕ್ಲೀನ್ ಮಾಡ್ಕೊಬೇಕಂದ್ರೆ ಈ ಹಾರ್ಪಿಕ್ಕು ನಾವೊಂದು ಬಾಟಲ್ ಇತ್ತು ಅಂದರೆ ಒಂದು ಅರ್ಧ ಬಾಟಲ್ ಆದ್ರೂ ಬೇಕು ಡೈರೆಕ್ಟಾಗಿ ನಾವು ಹಾರ್ಪಿಕ್ ಹಾಕಿ ಕ್ಲೀನ್ ಮಾಡ್ಕೊಬೇಕಂದ್ರೆ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾರ್ಪಿಕ್ ತೊಗೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ ನಾನು. ಇದು ಮುಳುಗುವಷ್ಟು ನೀರು ಹಾಕಬೇಕು. ಫುಲ್ಲು ಒಂದು ಮೊಗ್ಗೇನಿದೆ ಅಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಟೈಲ್ಸ್ ಅಂತೂ ನಾವೆಷ್ಟು ಕ್ಲೀನ್ ಮಾಡಿದ್ರೂ ಅಲ್ಲಲ್ಲೇ ಉಪ್ಪಿನ ಕಲೆ ಅಂತೂ ಕೂತೇ ಕೂತಿರುತ್ತೆ. ಮತ್ತು ಟೈಲ್ಸ್ ಎಲ್ಲ ಸ್ವಲ್ಪ ಗಲೀಜಾಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೀವು ನೆಲ ಒರೆಸ್ಬೇಕಿದ್ರೂ ಸ್ವಲ್ಪ ಉಪ್ಪು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನಿಲ್ಲಿ ಬಟ್ಟೆ ವಾಶ್ ಮಾಡೋ ಲಿಕ್ವಿಡ್ನು ಕೂಡ ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನೋಡಿ, ನಾನು ಫುಲ್ ಒಂದು ಮಗ್ಗಾಗೋಷ್ಟು ತೊಗೊಂಡಿದ್ದೀನಿ. ಇದು ಇಡೀ ಬಾತ್ರೂಮ್ನ ಕ್ಲೀನ್ ಮಾಡೋದಕ್ಕೆ ನಮಗೆ ಟೈಲ್ಸ್ ಆಗ್ಬೋದು, ಫುಲ್ಲು ಟಾಯ್ಲೆಟ್ ಆಗ್ಬೋದು, ಪ್ರತಿಯೊಂದಕ್ಕೂ ಇದೊಂದೇ ಮೊಗ್ಗಲ್ಲಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಆದರೆ ಹಾರ್ಪಿಕ್ನ ನೀವು ಡೈರೆಕ್ಟಾಗಿ ಹಾಕೋದ್ರಿಂದ ಇಡೀ ಒಂದು ಬಾಟಲ್ ಹಾಕಿದ್ರೂ ಕೂಡ ನಿಮ್ಗೆ ಸಾಕಾಗೋದಿಲ್ಲ. ಸಿಂಕಿಗೂ ಹಾಕ್ಕೊಂಡಿದ್ದೀನಿ ನೋಡಿ, ಟೈಲ್ಸಿಗೆ ಮತ್ತು ಡೌನಿಗೆ ಫುಲ್ಲು ಒಂದು ಮಗ್ಗು ನೀರಷ್ಟೇ ಸಾಕು ನೋಡಿ. ಇದನ್ನು ಜಸ್ಟ್ ನಾನಿವಾಗ ಒಂದು ಪೊರ್ಕೆಯಿಂದ ಈ ಥರ ರಬ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈ ರೀತಿ ನೀವು ಒಂದು ವೀಕ್ಲಿ ಒಂದು 2 ಟೈಮ್ಸು, 1 ಟೈಮ್, 2 ಟೈಮ್ಸು ಬೇಡ, ಬರೀ 1 ಟೈಮ್ ಮಾಡಿದ್ರೂ ಅಷ್ಟೇ ನಿಮ್ಮ ಟೈಲ್ಸು ತುಂಬ ಪಳಪಳ ಅಂತ ಉಳಿತಿರುತ್ತೆ. ಯಾವುದೇ ರೀತಿ ಕರೆನೂ ಇರೋದಿಲ್ಲ ನಿಮಗೆ. ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಯಾಕೆಂದರೆ ವಾಶ್ರೂಮ್ನು ಅಷ್ಟೇ, ನಾವು ಅಡುಗೆ ಮನೆ ಎಷ್ಟು ನೀಟಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊತೀವೋ ವಾಶ್ರೂಮು ಅಷ್ಟೇ ನಮಗೆ ಬಾತ್ರೂಮು ನಾವು ಅಷ್ಟೇ ನೀಟಾಗಿ ಇಟ್ಕೊಬೇಕು. ಸುಮ್ಮನೆ ನಾವು ಏನೋ ಒಟ್ರಾಶಿ ಕೆಲಸ ಮಾಡೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ನಮಗೆ ಬೇಗ ಬೇಗನೂ ಕೆಲಸ ಮುಗಿಯುತ್ತೆ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸು ಖರ್ಚಾಗುತ್ತೆ ನಮಗೆ. ಇದು ಮನಿ ಸೇವಿಂಗ್ ಕೂಡ ಟಿಪ್ಸ್ ಅಂತಲೂ ಕೂಡ ನಾನು ಹೇಳ್ಬೋದು ಇದನ್ನು. ಈ ರೀತಿ ಲಿಕ್ವಿಡ್ಗಳನ್ನ ನೀವು ಕೂಡ ಮನೆಯಲ್ಲೇ ರೆಡಿ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡೋದ್ರಿಂದ ನಿಮಗೂ ಕೂಡ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಕ್ಲೀನ್ ಮಾಡ್ಕೊಬೋದು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ಉಜ್ಜಿದಾದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನಿಮಗೆ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟೆನ್ಷನ್ ಬೇಡ, ಇಷ್ಟೇ ಇಷ್ಟು ಕಡಿಮೆ ಲಿಕ್ವಿಡಲ್ಲಿ ಇದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಲೈವಾಗಿ ನಾನು ನಿಮ್ಮ ಮುಂದೆನೇ ವೀಡಿಯೋ ಮಾಡಿನೇ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇದನ್ನು ಲಿಕ್ವಿಡ್ನ ನೀವು ಕೂಡ ಯೂಸ್ ಮಾಡ್ಬೋದು. ನೀವು ಏನೇನು ರೆಡಿ ಮಾಡ್ಕೊಬೇಕು ಅಂತ ಕೂಡ ನಾನು ತೋರಿಸಿದ್ದೀನಿ ನೋಡಿ. ಇಷ್ಟೇ ನಾನು ಇದನ್ನು ತುಂಬ ಏನು ಉಜ್ಜುತ್ತಾ ಇಲ್ಲ, ನಾರ್ಮಲಿ ನಾನು ಉಜ್ಜಿಬಿಟ್ಟು ನೋಡಿ ಇಲ್ಲಿ ಫ್ಲೆಶ್ ಮಾಡ್ತೀನಿ ಎಷ್ಟು ಕೊಳೆ ಹೋಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಹಳದಿ ಕಲರ್ ಏನೇ ಇದ್ರೂ ಕೂಡ ಫುಲ್ ಎಲ್ಲ ರಿಮೂವ್ ಆಗಿಬಿಡುತ್ತೆ ಇಷ್ಟರಲ್ಲೇ. ಅದೇ ರೀತಿ ನಾನು ಕಿಚನ್ ಕ್ಲೀನ್ ಮಾಡಿರೋದಾಗ್ಬೋದು ಫುಲ್ಲು, ಮತ್ತು ಅದರದ್ದು ಲಿಕ್ವಿಡ್ ರೆಡಿ ಮಾಡ್ಕೊಂಡಿರೋದಾಗ್ಬೋದು, ಬಾತ್ರೂಮ್ ಕ್ಲೀನ್ ಮಾಡಿರೋದಾಗ್ಬೋದು. ಟಿಪ್ಸ್ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಇನ್ನೂ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.